ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಸಿಸೇರಿಯನ್ ನಂತರದ ಗಾಯ ಅಂದರೆ ಸಿಸೇರಿಯನ್ ಗಾಯನ ಗುಣಪಡಿಸೋಕ್ಕೋಸ್ಕರ ಪರಿಣಾಮ ಬೀರೋಂತಹ ಹಲವಾರು ಅಂಶಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವೀಡಿಯೋನ ನೋಡಿ. ಈ ಪೌಷ್ಟಿಕಾಂಶದ ಕೊರತೆ ಈ ಸಿಸರಿನ್ ಗಾಯದ ಮೇಲೆ ಪರಿಣಾಮ ಬೀರುತ್ತಾ, ಅಂದರೆ ಬೇಗ ಗುಣಪಡಿಸೋದಕ್ಕೆ ಏನಾದರೂ ಪರಿಣಾಮ ಬೀರುತ್ತಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಪರಿಣಾಮ ಬೀರುತ್ತೆ. ಈ ಪೌಷ್ಟಿಕಾಂಶದ ಕೊರತೆ ಸಿಸರಿನ್ ನಂತರ ಗಾಯದ ಗುಣಪಡಿಸೋಕೆನ ಸ್ವಲ್ಪ ಸ್ಲೋ ಮಾಡ್ತಾ ಹೋಗುತ್ತೆ. ಈ ವಿಟಮಿನ್ಸ್ಗಳು, ಪ್ರೋಟೀನ್ಸ್, ಫೈಬರ್ ಮತ್ತು ಈ ಐರನ್, ಕೆಲವು ಪೌಷ್ಟಿಕಾಂಶಗಳು ನಿಮ್ಮ ಸಿಸರಿನ್ ಗಾಯವನ್ನು ಗುಣಪಡಿಸೋದಕ್ಕೆ ಅತ್ಯಗತ್ಯವಾಗಿ ಬೇಕಾಗಿರುತ್ತೆ. ಮೊದಲನೇದಾಗಿ ಪ್ರೋಟೀನ್ ಫಾಸ್ಟ್ ರಿಕವರಿಗೆ ಮತ್ತು ಟಿಶ್ಯೂಸು, ಸೆಲ್ಸ್ ಬೇಗ ಬೆಳವಣಿಗೆಗೆ ಸಹಾಯ ಮಾಡ್ತಾ ಇರುತ್ತೆ. ಮತ್ತು ಪ್ರೋಟೀನ್ ರಿಚ್ ಸೋರ್ಸಸ್ ಯಾವ್ಯಾವು, ಫುಡ್ಸ್ ಯಾವ್ಯಾವು ಅಂತ ನೋಡೋದಾದರೆ ಬೇಳೆ, ಮೊಟ್ಟೆ, dairy products. Next vitamins. So ಈ vitamins antioxidant rich source ಅಂತಲೇ ಹೇಳ್ಬೋದು. ಸೊ ಹೊಸ ಚರ್ಮ ಬೆಳೆಯೋದಕ್ಕೆ ಸಹಾಯ ಮಾಡ್ತಾ ಇರುತ್ತೆ ಮತ್ತು ಫಾಸ್ಟ್ ರಿಕವರಿಗೋಸ್ಕರ ಈ ಬ್ಯಾಕ್ಟೀರಿಯಾ ಮತ್ತು ಇನ್ಫೆಕ್ಷನ್ ವಿರುದ್ಧ ಹೋರಾಡ್ತಾ ಇರುತ್ತೆ. ವಿಟಮಿನ್ ರಿಚ್ ಸೋರ್ಸಸ್ ಯಾವ್ಯಾವು ಅಂತ ನೋಡಿದ್ರೆ ಪಾಲಕ್, ಕಿತ್ತಳೆ, ನಿಂಬೆಹಣ್ಣು. ನೆಕ್ಸ್ಟು ಫೈಬರು. ಈ ಫೈಬರ್ ಮಲಬದ್ಧತೆಯನ್ನು ತಡೆಯುತ್ತೆ ಮತ್ತು ಮೋಷನ್ ಹಾದು ಹೋಗುವಾಗ ನೀವು ಆಯಾಸಗೊಳ್ತಾ ಇದ್ದರೆ ನಿಮ್ಮ ಹೊಲಿಗೆ ಮೇಲೆ ಪರಿಣಾಮ ಬೀರ್ಬೋದು. ಸೊ ಹಾಗಾಗಿ ನೀವು ಫೈಬರ್ ಹೆಚ್ಚು ಇರೋಂತಹ ಆಹಾರಗಳನ್ನ ಸೇವಿಸಿದ್ರೆ ಒಳ್ಳೆಯದು. ಸೊ ಅವು ಯಾವ್ಯಾವು ಅಂತ ಅಂದರೆ ಓಟ್ಸ್, ಆ್ಯಪಲ್, ಬ್ರೌನ್ ರೈಸ್, ಅಂಜೂರ. ನೆಕ್ಸ್ಟ್ ಐರನ್ ಹಿಮೋಗ್ಲೋಬಿನ್ ಲೆವೆಲ್ನ ಕಾಪಾಡುತ್ತೆ ಮತ್ತು ಡೆಲಿವರಿ ಸಮಯದಲ್ಲಿ ಕಳೆದು ಹೋದಂತಹ ರಕ್ತನ ಮರುಪಡೆಯೋದಕ್ಕೆ ಸಹಾಯ ಮಾಡ್ತಾ ಇರುತ್ತೆ. ಸೊ ಐರನ್ ರಿಚ್ ಸೋರ್ಸಸ್ ಯಾವ್ಯಾವು ಅಂತ ನೋಡೋದಾದರೆ ಪಾಲಕ್, ಬೀಟ್ರೂಟ್. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.